ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಚಿಕ್ಕೋಡಿ ಪಟ್ಟಣದಲ್ಲಿ ಉಚಿತ ಕಣ್ಣಿನ ಮೊಣಕಾಲು ನೋವು ತಪಾಸಣಾ ಶಿಬಿರ. ಚಿಕ್ಕೋಡಿ ಪಟ್ಟಣದ ಕಾಳಮಾರುತಿ ದೇವಸ್ಥಾನದ ಆವರಣದಲ್ಲಿ ಪೂಜ್ಯರಾದ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರ ಎಪ್ಪತ್ತೆಂಟನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಉಚಿತ ಕಣ್ಣಿನ ಮೊಣಕಾಲು ನೋವು ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಚಾಲನೆಯನ್ನ ನೀಡಿದ್ದಾರೆ. ದಿಯಾ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳು ಸಂಜೀವ್ ಪಾಟೀಲ್ ಮತ್ತು ಕ್ಷೇತ್ರ ಯೋಜನಾಧಿಕಾರಿಗಳಾದ ನಾಮದೇವ ದೇಶಪಾಂಡೆ ಅವರು ಮಾತನಾಡಿ, ಪರಮ ಪೂಜ್ಯರಾದ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರ ಎಪ್ಪತ್ತೆಂಟನೇ ಹುಟ್ಟುಹಬ್ಬದ ಶುಭ ಕೋರಿ ನಂತರ ಇಂದು ಆಯೋಜನೆ ಮಾಡಿರುವ ಉಚಿತ ಶಿಬಿರದಲ್ಲಿ ಸರಿಸುಮಾರು ಐದುನೂರಕ್ಕಿಂತ ಹೆಚ್ಚು ಜನರು ಇದರ ಸದುಪಯೋಗ ಪಡೆದಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಕಣ್ಣಿನ ತಪಾಸಣೆ, ಮೊಣಕಾಲು ತಪಾಸಣೆ, ನರರೋಗ ತಪಾಸಣೆ, ಅಧಿಕ ರಕ್ತದೊತ್ತಡ ಹಾಗೂ ಶುಗರ್ ತಪಾಸಣೆ ನಡೆಯುತ್ತಿದೆ. ಮತ್ತು ಚಿಕ್ಕೋಡಿ ತಾಲೂಕಿನ ಸಂಜೀವಿನಿ ಆಶ್ರಮದಲ್ಲಿರುವ ಅನಾಥ ಮಕ್ಕಳಿಗೆ ಹಣ್ಣು ಹಂಪಲ ವಿತರಣೆ ಮತ್ತು ಸಾರ್ವಜನಿಕ ಆಸ್ಪತ್ರೆ ಚಿಕ್ಕೋಡಿಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲ ಕೊಡುವುದರ ಮೂಲಕ ಈ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಗಿದೆ ಎಂದರು. ದಿಯಾ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳು ಸಂಜೀವ್ ಪಾಟೀಲ್, ನೇತ್ರ ತಜ್ಞರು ಡಾಕ್ಟರ್ ರಂಜಿತ್ ಶಿಂದೆ, ನಾಮದೇವ ದೇಶಪಾಂಡೆ, ಕ್ಷೇತ್ರ ಯೋಜನಾಧಿಕಾರಿಗಳು ಸಿದ್ದಲಿಂಗ ಮಿಡಕನಕಟ್ಟೆ, ಮೇಲ್ವಿಚಾರಕರು ರಾಜಾಸಾಬ್ ಮುಲ್ಲಾ, ಚಿಕ್ಕೋಡಿ ವಲಯ ಮೇಲ್ವಿಚಾರಕರು ಪೂಜಾ, ಕಾವೇರಿ, ಸಂಗೀತ, ಉಜ್ವಲ, ರಾಣಿ, ಸ್ವಪ್ನ, ಪ್ರೇಮ ಸೇರಿದಂತೆ ಇನ್ನಿತರರು ಹಾಜರಿದ್ದರು. Bureau report Arun, Prajapower T V, Chikkodi.
Manjunatha trust, Dharmasthala Manjunatha trust ಅವರು ಎಷ್ಟೊಂದು ಆ, ಆಹಾರ ಜ್ಞಾ- ಆಹಾರ ದಾನ, ಶಿಕ್ಷಣ ದಾನ, ಆರೋಗ್ಯ ದಾನ, ಧಾರ್ಮಿಕ ಕಾರ್ಯಕ್ರಮ, ಆಮೇಲೆ ಎಷ್ಟೊಂದು ರೂರಲ್ ಏರಿಯಾ ಡೆವಲಪ್ಮೆಂಟ್ ಗುಡ್ಸೆಟ್ ಸಂಸ್ಥೆಯಿಂದ ರೂರಲ್ ಏರಿಯಾ ಡೆವಲಪ್ಮೆಂಟ್ ಇಂದ ಎಷ್ಟೊಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದರಲ್ಲಿ ಇವತ್ತು ಆ, ವೀರೇಂದ್ರ ಹೆಗ್ಗಡೆ ಅವರ ಜನ್ಮದಿನ ಅಂಗವಾಗಿ ನಾವು ಆ, ಅವರ ಜೊತೆ ಒಂದು ನಮ್ಮ ಎಳೆಕಾಳಷ್ಟು ಆ, ಆರೋಗ್ಯ ತಪಾಸಣಾ ಶಿಬಿರ ದಿಯಾ ಆಸ್ಪತ್ರೆ ವತಿಯಿಂದ ನಮ್ಮಲ್ಲಿ ನುರಿತ ತಜ್ಞ ಡಾಕ್ಟರ್ ಅರ್ಚನಾ ಮೇಡಮ್. ಇವರು ನ್ಯೂರೋಸರ್ಜನ್. ಚಿಕ್ಕೋಡಿಯಲ್ಲಿ ನ್ಯೂರೋಸರ್ಜನ್ ಅಂದ್ರೆ ಆ, ಬೆಳಗಾವಿ ಡಿಸ್ಟ್ರಿಕ್ಟ್ ಎಲ್ಲ ಎಲ್ಲಿ ಬಿಟ್ಟು ಯಾವುದು ತ- ತಾಲೂಕಾ ಇದರಲ್ಲಿ ನ್ಯೂರೋಸರ್ಜನ್ ಇಲ್ಲ. ಅದಕ್ಕೆ ಅವರು ನ್ಯೂರೋಸರ್ಜನ್ ಚಿಕ್ಕೋಡಿಯಲ್ಲಿ ಆ, ಆ, ಇದು ಕಾರ್ಯವಹಿಸ್ತಾ ಇದ್ದಾರೆ. ಅವರು ಬಂದಿದ್ದಾರೆ. ಆಮೇಲೆ ಆ, ಹೃದಯ ರೋಗ ತಜ್ಞ ಡಾಕ್ಟರ್ ಪವನ್ ಆ, ದಿವಾನ್ ಸರ್ ಇದ್ದಾರೆ. ಅವರು ಹೃದಯ ಕಾಯಿಲೆ ಅಥವಾ ಮೆಡಿಸಿನ್ ಕಾಯಿಲೆಯಿಂದ ಆ, ಇದು ಅವರು ಕನ್ಸಲ್ಟೇಷನ್ ಮಾಡ್ತಾರೆ. ಡಾಕ್ಟರ್ ಮಂಜುನಾಥ್ ಕುಂಬಾರ ಇದ್ದಾರೆ. ಅವರು ಎಲುಬು ಕೀಲು ತಜ್ಞ ಇದ್ದಾರೆ. ಇದಕ್ಕೆ ಆ, ನೀವು ಎಲ್ಲ ಇದು ಸದುಪಯೋಗ ಮಾಡಿಕೊಳ್ಳಬೇಕು. ಆಮೇಲೆ ನಾವು ಆ, ನಮ್ಮೆಲ್ಲರ ಪರವಾಗಿ ಪರಮ ಪೂಜ್ಯರಿಗೆ ಆ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ ಆ, ನಾನು ಎರಡು ಮಾತು ಮುಗಿಸ್ತೇನೆ.